ಇನ್ನು ಯಾಕ ಬರಲಿಲ್ಲವ್ವ ಶಾಲೆ ಮಕ್ಕಳು, ವಾರದಾಗ 6 ದಿನ ಬಂದು ಹೋಗೋರು. ಅಂಕಿ ಸಂಖ್ಯೆ ಲೆಕ್ಕ ಕಲಿಕ ಜೀವ ತಿನ್ನೋರು, ಶಬ್ದ ಗಿಬ್ದ ಹೇಳಿ ಅಂತ ಗಲಾಟೆ ಮಾಡೋರು. ಇನ್ನು ಯಾಕ ಬರಲಿಲ್ಲವ್ವ ಶಾಲೆ ಮಕ್ಕಳು, ವಾರದಾಗ 6 ದಿನ ಬಂದು ಹೋಗೋರು. ಪ್ರಶ್ನೆಗೆ ಉತ್ತರ ಬರೋದಿಲ್ಲಂತ ಕಿರಿಕಿರಿ ಮಾಡೋರು, ಪಾಠ ಓದಕ ಸರಳ ಅಂತ ಎದ್ದೇ ನಿಲ್ಲುವರು. ಇನ್ನು ಯಾಕ ಬರಲಿಲ್ಲವ್ವ ಶಾಲೆ ಮಕ್ಕಳು, ವಾರದಾಗ 6 ದಿನ ಬಂದು ಹೋಗೋರು. ಹಾಡು ಡ್ಯಾನ್ಸು ಎಂದರವರು ಓಡೇ ಬರುವರು, ಓದು ಬರಹ ಎಂದರವರು ಓಡೇ ಹೋಗುವರು. ರೇಡಿಯೋ ಪಾಠ ಕೇಳಿ ಹಾಗೆ ಮಾಡೇನೆನ್ನುವರು, ವಿಜ್ಞಾನದ ಪ್ರಯೋಗದಲ್ಲಿ ಆಸಕ್ತಿ ತೋರುವರು. ಇನ್ನು ಯಾಕ ಬರಲಿಲ್ಲವ್ವ ಶಾಲೆ ಮಕ್ಕಳು, ವಾರದಾಗ 6 ದಿನ ಬಂದು ಹೋಗೋರು. ಒಂದು ದಿನವಾದರೂ ಬಣ್ಣದ ಬಟ್ಟೆ ತೊಟ್ಟೆವೆನ್ನುವರು, ತಲೆಗೆ ಎಣ್ಣೆ ಹಚ್ಚಿ ಅಂದರೆ ಒಲ್ಲೊಲ್ಲೆ ಎನ್ನುವರು. ಇನ್ನು ಯಾಕ ಬರಲಿಲ್ಲವ್ವ ಶಾಲೆ ಮಕ್ಕಳು, ವಾರದಾಗ 6 ದಿನ ಬಂದು ಹೋಗೋರು, ವಾರದಾಗ 6 ದಿನ ಬಂದು ಹೋಗೋರು.